Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh Vlogs. So ಇವತ್ತು ಬಂದು ಏನಪ್ಪ ರೆಡಿಯಾಗೋ ವೀಡಿಯೋ ಮಾಡ್ತಿದ್ದೀರಾ ಅಂತ ಅಂದ್ಕೊತಿದ್ದೀರಾ. ಸೊ ಇವತ್ತು ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೆ. ಸೊ ಬೆಳಗ್ಗೆನೆ ಅಂತಂದರೆ ಸ್ನಾನ ಮಾಡಿದಾಗಿಂದ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ನೈಟೇ ಕಾಬೂಲ್ ಕಡಲೆ, I mean ಚೆನ್ನ ಏನಿದೆ ಅಲ್ಲ ಚೆನ್ನದಾಲು, ಅದನ್ನು ನೆನೆಸಿ ಇಟ್ಕೊಂಡಿದ್ದೆ ನೀರಲ್ಲಿ. ಸೊ ಬೆಳಗ್ಗೆಗೆ ಅದನ್ನು ಕೂಗಿಸ್ಬೇಕಲ್ಲ, ಸೊ ಸ್ನಾನ ಮಾಡಿ ಬಂದೇ ಅದನ್ನು ಕೂಗಿಸ್ಬೇಕು ಅಂತ ಅಂದ್ಬಿಟ್ಟು ಮುಂಚೆನೇ ಇಟ್ಟಿರಲಿಲ್ಲ ನಾನು. ಸೊ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಸ್ನಾನಕ್ಕೂ ಮುಂಚೆನೇ. ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ಕ್ಲೀನಿಂಗ್ ಕೆಲಸ ಆಗಿತ್ತು. ಇನ್ನೇನು ಬಾಕಿ ಇರೋದೊಂದು ಪೂಜೆ ಮಾಡಬೇಕಿತ್ತು ಮತ್ತು ಪ್ರಸಾದ ಮಾಡಬೇಕಿತ್ತು. ಸೊ ಅದನ್ನು ಇವಾಗ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡೆ ಅಂದರೆ ಅದೇನಿದೆ ಅಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಇಟ್ಟಿದ್ದೆ. ಆ್ಯಂಡ್ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು ಅಂತ ತಲೆ ಕೆಟ್ಟೋಗಿತ್ತು. ಸೊ ಪೂಜೆ ಮಾಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇಲ್ಲ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂದರೆ ಅದು ಕೂಡ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಇಲ್ಲಿ ನಾನು ಅನ್ನಕ್ಕೆ ಇಡ್ತಾಯಿದ್ದೀನಿ ಜೊತೆಗೇ, ಅದ್ರ ಜೊತೆಗೇ ಕೂಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅನ್ನಕ್ಕೂ ಕೂಡ ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟೆ ನಾನು. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಬಾಗಿಲಿಗೆ ಏನದು ಕುಂಕುಮ, ಅರ್ಶಿನ ಕುಂಕುಮ ಇಡಬೇಕಾಗಿತ್ತು, ಅದನ್ನು ಇವಾಗ ಇಡ್ತಾಯಿದ್ದೀನಿ. ಸೊ ಇಡೋಕ್ಕೋಗಿ ನಾನು ಅಲ್ಲೇ ನೀರಿತ್ತಲ್ಲ ನಮ್ಮ ಅತ್ತೆ ತೊಳೆದಿದ್ರಲ್ಲ, ಜಾರ್ಬಿಟ್ಟೆ ಹಾಗೇನೆ. ಒಂದು ಸ್ವಲ್ಪ ಕಾಲು ನೋವಾದಂಗೆ ಆಯಿತು, ಬಟ್ it's okay, ಏನೋ ಅಷ್ಟೊಂದೇನು ಜಾಸ್ತಿ ಆಗಲಿಲ್ಲ. ಸ್ವಲ್ಪ ಹುಷಾರಾಗಿರಬೇಕು ಈ ಥರ ಎಲ್ಲ ಬಾಗಿಲೆಲ್ಲ ತೊಳೆದಾಗ, ಅದರಲ್ಲೂ ಟೈಲ್ಸ್ ಹಾಕಿರ್ತಾರಲ್ಲ, ಸೊ ಅದು ಜಾರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಹುಷಾರಾಗಿರಿ ನೀವು ಎಲ್ಲರೂ ಅಂತ ಹೇಳ್ತಾಯಿದ್ದೀನಿ. ಆ್ಯಂಡ್ ಅದೇ ಮಾಮೂಲಿ ಬಾಗಿಲಿಗೆ ಏನದು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮತ್ತು ಎಲ್ಲ ಕಡೆನೂ ಇಡ್ತೀನಿ. ಅಂದರೆ ತುಳಸಿ ಕಟ್ಟೆಗೆ ಮತ್ತು ನಮ್ಮ ದೇವ್ರ ಮನೆಯಲ್ಲಿದೆ ಅಲ್ಲ ಹೊಸ್ಲು, ಅಲ್ಲಿಗೂ ಇಡ್ತೀನಿ. ಸೊ ಎಲ್ಲ ಕಡೆನೂ ಇಟ್ಬಿಟ್ಟು ಇಟ್ಟರೆ ಒಂಥರ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾನು ತುಂಬ ಅಂದರೆ 1 ವೀಕ್ ಒಂದು ಸತಿ ಚೇಂಜ್ ಮಾಡ್ತಾ ಇರ್ತೀವಿ, ಅಂದರೆ ಒರೆಸಿ ನೀಟಾಗಿ ಮತ್ತೆ ಪದೇ ಪದೇ ಇಡೋ ಅಂಥದ್ದು. ಸೊ I think ಎಲ್ಲರ ಮನೇಲೂ ಇದೇ ಥರನೇ ಮಾಡ್ತಾರೆ, ನಂದೇನು ಸ್ಪೆಷಲ್ ಏನಿಲ್ಲ. ನಾನು ಇಲ್ಲಿ ತೋರ್ಸೋದಕ್ಕೂ ಹೋಗಲಿಲ್ಲ ಯಾವ ಥರ ಮಾಡ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. ಸುಮ್ಮನೆ ಹಂಗೆ ಒಂದು ಸಣ್ಣದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಇಡೋ ಥರ ಅಷ್ಟೇನೆ.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ವಾಸುದೇವ ವೇಣುಗೋಪಾಲ ಕೃಷ್ಣ ಬಾ ನೀ ಬೇಗ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಜನನವು ನೀನೇ, ಮರಣವು ನೀನೇ, ನನ್ನೆದೆ ಹಾಡೇ ನೀನೇ, ಹಾಡಿನ ಪಾವನ. ಸೊ ಫೈನಲಾಗಿ ಎಲ್ಲ ಪೂಜೆನೂ ಮುಗೀತು. ಇದೇ ಒಂದು ಸಣ್ಣದು ಮೂರ್ತಿ ಅಂತ ಹೇಳಿದ್ನಲ್ಲ, ಅದೇ ಒಂದು ಅದು. ಅದನ್ನಿಟ್ಟು ಪೂಜೆ ಮಾಡಿ ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲ ಮಾಡಿ ಆಯಿತು.
ಹಾಯ್ ಗಾಯ್ಸ್, ಇವತ್ತೇನು ವಿಶೇಷ ಅಂದರೆ ಕೃಷ್ಣ ಜನ್ಮಾಷ್ಟಮಿ. ಅದೆಲ್ರಿಗೂ ಗೊತ್ತಿರೋದೆ. ಬಟ್ ಏನಂದರೆ ಇವತ್ತು ನನ್ನ ಹೆಂಡ್ತಿ ನನಗೋಸ್ಕರ ಉಪವಾಸ ಮಾಡ್ತಿದ್ದಾಳೆ. ವೈ ಹರ್ಷು, ವೈ?
ಒಳ್ಳೆ ಬುದ್ಧಿ ಕೊಡಲಿ ದೇವ್ರು ನಿಮಗೆ ಅಂತ.
ಬೇಕಿತ್ತಿತ್ತು ನನಗೆ.
ಮಾಡು, ಏಕೆ?
ನೀನು ಹಿಂಗೆಲ್ಲ ಅಂದಮೇಲೆ ಮಾಡಬೇಕಾ ನನ್ನ ವೀಡಿಯೋ? ಹ್ಞೂ, ಯಾಕೆ ನಾನು ಒಳ್ಳೆ ಬುದ್ಧಿ ಇಲ್ವಾ?
ಏನು
ಒಳ್ಳೆ ಬುದ್ಧಿ ಇಲ್ವೇನೆ ನನಗೆ? ಇನ್ನು ನಾನು ಮಾಡಬೇಕು, ಇವಳಿಗೆ ಒಳ್ಳೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂದ್ಬಿಟ್ಟು.
ಮಾಡು.
ಬೇಡ ಬಿಡು, ಹೊಟ್ಟೆ ಹಸಿತಾ ಇದೆ. ಉಪವಾಸ ಮಾಡಿದ್ರೆ ದೇವರು ಉಪವಾಸ ಮಾಡು ಅಂತ ಹೇಳಿಲ್ಲ ಹರ್ಷು. ಯಾವತ್ತು ಹೇಳಿದ ದೇವರು?
ಉಪವಾಸ ಮಾಡಿದ್ರೆ ಬಾಡಿಗೆ ಒಳ್ಳೇದು.
ಉಪವಾಸ ಮಾಡಿದ್ರೆ ಬಾಡಿಗೆ ಒಳ್ಳೇದು, ಇವತ್ತೇ ಮಾಡಬೇಕು ಅಂತ. ಇವತ್ತು ನಾವು ಖುಷಿಯಾಗಿರೋ ದೇವರು ಖುಷಿಯಾಗಿರ್ತಾನೆ, ಗೊತ್ತಾ? ಹಾಂ, ನಾವು ಖುಷಿಯಾಗಿರೋ ದೇವರು ಖುಷಿಯಾಗಿರ್ತಾನೆ.
ಸೊ ಗೈಸ್, ಆಗಲೇ ಬೀರೇಶ್ ಅವ್ರು ಹೇಳ್ದಂಗೆ ನಾನು ಫಾಸ್ಟಿಂಗಲ್ಲಿದ್ದೀನಿ. Because ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಸೊ ಒಳ್ಳೇದು ಅಂತ ಹೇಳಿದ್ರು, ಅದಕ್ಕೆ ಫಾಸ್ಟಿಂಗಲ್ಲಿದ್ದೀನಿ. ಆ್ಯಂಡ್ ಮಂತ್ಲಿ ಒನ್ಸ್ ನಾವು ಫಾಸ್ಟಿಂಗಲ್ಲಿದ್ದರೆ ನಮ್ಮ ಆರ್ಗನ್ಸ್ ಕೂಡ ಚೆನ್ನಾಗಾಗತ್ತೆ. ವಾವ್, ನನ್ನ ಗಂಡ ಎಷ್ಟು ಲೈಟ್ ಆಗ್ತಿದ್ದಾರೆ, ಕಾಣಿಸ್ತಾ ಇಲ್ಲ ನಾನು ಅಂತ. ಸೊ ಫಾಸ್ಟಿಂಗಲ್ಲಿದ್ದರೆ ಒಳ್ಳೇದು ಅಂತ ಹೇಳ್ತಾರೆ, ಅದಕ್ಕೆ ಇವತ್ತಿದ್ದೀನಿ. ತುಂಬ ಹೊಟ್ಟೆ ಹಸಿತಾ ಇದೆ ನನಗಂತೂ, ಹೊಟ್ಟೆ ಹಸಿನ ತಡೆಯೋದೇ ಇಲ್ಲ. ಹೇಳ್ಬೇಕಂತಂದರೆ ತಲೆನೋವು ಬಂದ್ಬಿಡುತ್ತೆ. ಬಟ್ ಇವತ್ತು ಸ್ವಲ್ಪ ಇರೋ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಮೊಮೋಸ್ ಬೇಕಾ ಹರ್ಷು?
ಬಟ್ ಇವತ್ತು ಬೆಳಗ್ಗೆ ಒಂದು ಪೊಮೊಗ್ರನೆಟ್ ತಿಂದೆ. ಅಂದರೆ ಹಣ್ಣು ಹಾಲೆಲ್ಲ ಕುಡಿಬೋದು ಆ ಥರ ಉಪವಾಸ. ಫುಲ್ ಏನೂ ಇಲ್ಲವೇ ಇಲ್ಲ ಅನ್ನೋ ಥರ ಎಲ್ಲ ಇಲ್ಲ, ಆ ಥರದ ಹಣ್ಣು.
ಆ ಥರ ಉಪವಾಸ ಮಾಡಿದ್ರೆ ದೇವ್ರಿಗೆ ಇಷ್ಟ ಆಗೋದು.
ನೀನು ಬಾಯಿ ಮುಚ್ಕೊಂಡಿರು. ಸೊ ಅದೇ ಬೆಳಗ್ಗೆ ಒಂದು ಪೊಮೊಗ್ರನೆಟ್ ತಿಂದೆ. ಇವಾಗ ಸ್ವಲ್ಪ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ಮತ್ತು ಒಂದು ಲೋಟ ಹಾಲು ಕುಡಿದೆ. ಇವಾಗ ಸ್ವಲ್ಪ ಫಿಲ್ಲಿಂಗ್ ಆಗಿದೆ. ಮತ್ತು ಇನ್ನು ಸಾಯಂಕಾಲಕ್ಕೂ ಮೋಸ್ಟ್ಲಿ ಒಂದು ಲೋಟ ಹಾಲು ಕುಡಿಬೋದು, ಒಂದು ಬಾಳೆಹಣ್ಣು ತಿನ್ಬೋದು ಅನಿಸುತ್ತೆ. ಅದಾದಮೇಲೆ ನೈಟ್ಗೆ ಪೂಜೆ ಎಲ್ಲ ಆದಮೇಲೆ ಆ್ಯಕ್ಚುಲಿ ನನಗೆ ತುಂಬ ದಿನದಿಂದ ಮೋಮೋಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾವು ಆ್ಯಕ್ಚುಲಿ ತುಂಬ ದಿನ ಆಯ್ತಲ್ಲ ಅದು ತಿಂದು, 6 ಮಂತ್ಸ್ ಮೇಲೇ ಆಯಿತು ಅಲ್ವಾ? ನಾವು ಇಯರ್ ಸ್ಟಾರ್ಟ್ ಆದಾಗಿಂದನೂ.
4 ಮಂತ್ಸ್ ಆಯ್ತು, 3-4 ಮಂತ್ಸ್ ಆಯ್ತು.
ಏ ಇಲ್ಲ ಹೇಳು, ತಿಂದಿದ್ದೀವಾ?
ತಿಂದಿದೆ ಕುತ್ಕೊಳ್ಳಲೆ. ಹಾಂ,
ಆಯಿತು, ಒಂದು 3-4 ಮಂತ್ಸ್ 5 ಮಂತ್ಸ್ ಅಂತಲೇ ಅಂದ್ಕೊಳ್ಳಿ. ಅಷ್ಟು ದಿನ ಆಯಿತು ನಾವು ಮೋಮೋಸೇ ತಿಂದಿಲ್ಲ, ತಿನ್ಬೇಕನ್ಸ್ತೈತೆ. ಅದಕ್ಕೆ ಹೋಗೋಣ ಅಂತ ಹೇಳ್ತಿದ್ದೆ. ತುಂಬ ದಿನದಿಂದ ಅನ್ನಿಸ್ತೈತೆ, ಒಂದು 3-4 ಡೇಸಿಂದ. ಅದಕ್ಕೆ ನಿನ್ನೆ ಹೇಳಿದೆ ಹೋಗೋಣ ಅಂತ. ನಿನ್ನೆ ತುಂಬ ಲೇಟ್ ಆಗಿಬಿಟ್ಟಿತ್ತು, ಬೇಡ ಅಂತ ಅಂದ್ಬಿಟ್ಟು ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದು. ನೋಡಿದ್ರೆ ಸಡನ್ನಾಗಿ ಬೆಳಗ್ಗೆ ನಾನು ಅಂದ್ಕೊಂಡಿದ್ದು ಓಕೆ ಇವತ್ತು ಉಪವಾಸ ಇರೋಣ ಅಂತ. ಅದಕ್ಕೆ ಏನು ಅಂದ್ಕೊಂಡೆ, ಇವತ್ತು ಹೆಂಗೂ ಸಾಯಂಕಾಲ ಪೂಜೆ ಮಾಡಿದ್ಮೇಲೆ ತಿನ್ಬೋದಲ್ವಾ ಅಂತ ಅಂದ್ಕೊಂಡು ಹೋಗೋಣ ಅಂತ ಹೇಳಿದ್ದೀನಿ. ಇನ್ ಕೇಸ್ ಹೋದರೆ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಏನು ಡೂಡ್, ಹೋಗೋಣ ಬೇಡವಾ ದೇವಸ್ಥಾನಕ್ಕೆ?
ಅಲ್ಲ ಹೋಗೋಣ. ನೀನೇನು ಏನದು ಉಪವಾಸ ಮಾಡ್ತೀನಿ ಅಂತೀಯ. ರಾಣಿ ನೋಡು, ಬೆಳಗಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ ರಾಣಿ. ನೀರು ಕುಡಿದ್ರೆ ಉಪವಾಸ ಮಾಡ್ತಾಳವಳು ರಾಣಿ. ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅನ್ಬಿಟ್ಟು. ನೀನು ಹಣ್ಣು ತಿನ್ಕೊಂಡು ಉಪವಾಸ ಮಾಡ್ತಾ ಇದೀಯ.
ಆಯ್ತು. ಹಣ್ಣು ತಿನ್ಕೊಂಡು ಉಪವಾಸ ಮಾಡ್ಬೋದು.
ಹಾ ರಾಣಿ ನೋಡ್ಕೊಳ್ಳಿ.
ಸರಿ, ಇವಾಗ ಏನು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಬೇಡವಾ ಅಂತ ಕೇಳ್ತಿದ್ದೀನಿ ನಾನು.
ಹಾ, ಹೋಗುವ. ಹೋಗುವ.
ಪೂಜೆ ಆದಮೇಲೆ ಒಂದು 5:30, 5:45 ಅಷ್ಟೊತ್ತು ಪೂಜೆ ಮಾಡ್ತೀನಿ.
ಹಾ, ಸರಿ ಸರಿ, okay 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 okay, ಆರಾಮ.
ಹೋಗ್ಬಿಟ್ಟು RR ನಗರ್ಗೆ ಹೋಗೋಣ ಮೋಮೋಸ್ ತಿನ್ನೋಕ್ಕೆ. ಓಕೆ ಗೈಸ್, ಸೊ ಇದು ಅಪ್ಡೇಟ್ ಕೊಡಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಆ್ಯಂಡ್ ಈವ್ನಿಂಗ್ ಮತ್ತೆ ವ್ಲಾಗ್ನ ಸ್ಟಾರ್ಟ್, I mean ಶುರು ಕಂಟಿನ್ಯೂ ಮಾಡ್ತೀನಿ.
ನೋಡಿ, ನಮ್ ರಾಣಿ ನೋಡಿ, ಬುದ್ಧಿ ಕಲಿ ಕೇಳಿ ಸ್ವಲ್ಪ ಯಾರೇ.
ಆಯಿತು.
ಚೆನ್ನಾಗಿ ಮಲ್ಗಳು ನೋಡು. ಸಿಕ್ಸ್, what ಏನದು? So what A shot!
ಅರ್ಥ ಆಯ್ತಾ? ಹಂಗ ಹಾಕ್ಬೇಕು.
ಅಯ್ಯೋ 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 ಅಯ್ಯೋ!
ಸುಮ್ಮನೆ ಇರು ನೀನು. ಅದು ಕಣ್ಣು ಅಭ್ಯಾಸ ತಪ್ಪೋಗ್ಬಿಟ್ಟೈತೆ.
ಓ, ಏನ್ ಗುರು, ಏನ್ ಗುರು ಇದು? ಅಕ್ಕ ಲೆಜೆಂಡ್ರಿ. ಅಕ್ಕ ಅಕ್ಕ ಲೆಜೆಂಡ್ ಅನ್ಸುತ್ತೆ. ಹರ್ಷಿತ್ ಅಕ್ಕ ಅವರು ಲೆಜೆಂಡ್, ಲೆಜೆಂಡ್.
ಇವಾಗ ನೀವೆಲ್ಲ ಏನ್ ಆಡೋದು ಆಟನ? ನಾವು ಇದ್ದಾಗ ಆಡ್ಬೇಕಾಗಿತ್ತು ನೀವು.
ಅಕ್ಕ ಹೊಡಿಯೋ ಬಾಲಿಗೆ 150 ಮೀಟ್ರು ದೂರ ಹೋಗ್ಬೀಳ್ತಿತ್ತು ಬಾಲು. ಹೊಡೀರಿ ಹೊಡೀರಿ. ಅಯ್ಯ, ಅದು ಅದು ಶಾಟ್ ಶಾಟ್! ಅಯ್ಯೋ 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 ಅಯ್ಯೋ! ಹರ್ಷಿತ್ ಅವರು ಹೊಡೆಯುತ್ತಿರುವ ಶಾಟಿಗೆ ಬಾಲುಗಳು ಕಾಣಿಸುತ್ತಿಲ್ಲ. ಆಕಾಶದ ಎತ್ತರಕ್ಕೆ ಹೋಗಿ ಬಾಲುಗಳು ಕೆಳಕ್ಕೆ ಬೀಳಿದಾಗ ಮಾತ್ರ ಕಾಣಿಸುತ್ತಿರುವುದು. ಓ ಓ ಓ, ಅಯ್ಯೋ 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 ಅಯ್ಯೋ! 4 4 4! ಸಾಕ್ ಬಿಡ ಡೋಡ್.
Hey guys, welcome back. So ಇವಾಗ ಸಂಜೆ ಆಗಿದೆ, ನಾನು ಕೂಡ ರೆಡಿ ಆಗಿದ್ದೀನಿ. ಆ್ಯಂಡ್ ನೋಡ್ತಿರ್ಬೋದು, ಪೂಜೆ ಕೂಡ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಆಗಲೇ ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ದೇವಸ್ಥಾನಕ್ಕೆ ಹೋದರೆ ಮತ್ತು ಇನ್ನು 6 ಗಂಟೆ 6:30 ಆಗೋಗುತ್ತೆ ನಾನು ಮತ್ತೆ ತಿನ್ನೋದು. ಸೊ ಅದಕ್ಕೆ ಒಂದು ಲೋಟ ಹಾಲು ಬಿಸಿ ಮಾಡಿಕೊಂಡು ಬಂದಿದ್ದೀನಿ ಕುಡಿಯೋಣ ಅಂತ ಅಂದ್ಬಿಟ್ಟು. ಸೊ ಇದನ್ನು ಕುಡಿದ ತಕ್ಷಣ ಹೊರಡೋದೇನೆ. ವೀರೇಶ್ ಕೂಡ ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಇವಾಗ. ಸೊ ಹೊರಡಬೇಕು, ನೋಡೋಣ ಹೇಗಾಗತ್ತೆ ಅಂತ. I think ನಾನು ಉಪವಾಸ ಇದ್ದಿದ್ದಿದ್ದೆ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ ನನಗೆ ಹಿಸ್ಟ್ರಿನಲ್ಲಿ. ಸೊ ಒಂಥರ ಚೆನ್ನಾಗಿತ್ತು. ಏನಲ್ಲಿ ಮಾಮೂಲಿ ಊಟ ಏನೂ ಮಾಡಲಿಲ್ಲ ಅಷ್ಟೇನೆ. ಹಾಲು ಮತ್ತು ಬಾಳೆಹಣ್ಣು ಹಣ್ಣು ತಿನ್ಕೊಂಡಿದ್ದಿದ್ದು. ಅಂದರೆ ಜಾಸ್ತಿನೂ ತಿನ್ನಲಿಲ್ಲ ನಾನು ಹೇಳಬೇಕಂತಂದರೆ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ರೆ ಹೊಟ್ಟೆ ಹಸಿ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಹಾಲೇನು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಸ್ವಲ್ಪ ಹೊತ್ತಲ್ಲಿ ಹೊಟ್ಟೆ ಹಸಿ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಟೈಮ್ ಇದೆ ಅಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕುಡ್ಕೊಂಡು ಬಿಡೋಣ ಹಾಲು ಅಂತ ತೊಗೊಂಬಂದಿದ್ದೀನಿ. ಇಲ್ಲಾಂದರೆ ನಂಗೆ ಫುಲ್ ಹೆಡ್ಡೇಕ್ ಬಂದ್ಬಿಡುತ್ತೆ. ನನಗೆ ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಮೈಗ್ರೇನ್ ಥರ ಬಂದ್ಬಿಡುತ್ತೆ. ಸೊ ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಈಗ ಹಾಲು ತೊಗೊಂಬಂದು ಇಟ್ಕೊಂಡಿದ್ದೀನಿ ಮುಂದೆಗಡೆ. ಕುಡಿಬೇಕು ಅದನ್ನು. ಕುಡಿದು ನಾವು ಹೊರಡ್ತೀವಿ. ಸೊ ಯಾವ ದೇವಸ್ಥಾನಕ್ಕೆ ಅಂತಂದರೆ ಮಾಮೂಲಾಗಿ ನಾವು ಓಂಕಾರೇಶ್ವರ ಟೆಂಪಲ್ ಇದೆಲ್ಲ, ಅಲ್ಲಿಗೆ ಹೋಗೋದು.
ಅಲ್ಲಿಗೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದೀವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ರಶ್ ಇರ್ತಾರೆ ಅಂತ ಅನಿಸುತ್ತೆ. ಬೇಗ ಬೇಗ ದರ್ಶನ ಮಾಡಿಕೊಂಡು ಬರೋದಷ್ಟೇ. ನಾವು ಜಾಸ್ತಿ ಹೊತ್ತಿರೋದಿಲ್ಲ ಟೆಂಪಲಲ್ಲಿ. ಯಾಕೋ ಈ ನಡುವೆ ಬೀರೇಶ್ಗೆ ತುಂಬ ಏನದು ಟೆಂಪಲ್ಲು ಅದು ಇದು ಅಂದರೆ ಜಾಸ್ತಿ ಇಷ್ಟ ಆಗ್ತಿದೆ. ನೋಡ್ಬೇಕು ಎಷ್ಟೊತ್ತಿರ್ತಾರೆ ಅಂತ. ಅಲ್ಲಿ ಒಳಗೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹೋದಾಗ ನಾನು ವೀಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಆ್ಯಂಡ್ ಯಾ, ಆಗಲೇ ಹೇಳ್ದಂಗೆ ಮೊಮೋಸ್ ತಿನ್ನಬೇಕು, ಮೊಮೋಸ್ ತಿನ್ಬೇಕಂತ ಅನ್ನಿಸ್ತಾನೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಯಾ, ಬನ್ನಿ, let's go. Guys ನೋಡಿ, ಅಲ್ಲಿ ರೇನ್ಬೋ ಕಾಣ್ತಾ ಇದೆಯಾ? ಕಾಣ್ತಾ ಇದೆ ಅನ್ಸುತ್ತೆ ಆ ಮರದ ಹತ್ರ. Oh my god, full black black ಆಗಿಬಿಡೈತೆ sky.
Bag ಹಾಕೋತಿಯ, ತಗ್ಲಾಕೋತಿಯಾ?
And ಇವಾಗ ಹೊರಟಿದ್ದೀವಿ.
ಬಾಯ್ ಕಣ ರಾಣಿ.
ಸೂರ್ಯದೇವ ಸನ್ ಸ್ಲ್ಯಾಪ್ಡ್.
ನಾನೊಂದು ಸ್ಲ್ಯಾಪ್ ಮಾಡ್ಲಾ?
ಓ, ಆಮೇಲೆ ಮಾಡಿ ಬಂತೆ. ಏಯ್ ಸರಿ, ಬಾಯ್. ಅಯ್ಯೋ, ನಾನು ಯಾರಿಗೆ ಬಾಯ್ ಹೇಳ್ತಾ ಇದ್ದೀನಿ?
ರಾಣಿ ಹ್ಯಾಪಿ ಆದಾ? ಖುಷಿ ಆಯ್ತಾ ಬರ್ತಿದ್ಯಾ? ಬಾಯ್ ಬಾಯ್.
ಬಾಯ್. ಏನ ಸಂಕ್ರಾಂತಿಗೆ?
ಸಂಕ್ರಾಂತಿ ಮೂಸು ಸಮಥಿಂಗ್.
ಹ್ಞೂ, ಓ ಸಖತ್ತಾಗಿ ಮಾಡಿದಾರಲ್ಲ
ಹಿಂಗೆ ಹೋಗ್ಬೋದು.
ಲೈಟಿಂಗ್ಸ್. ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ. ಇಷ್ಟೊತ್ತಿಗೆ ಬಂದಿದ್ದೀವಿ, 5:30ಗೆ ಮನೆ ಬಿಟ್ಟವ್ರು. ಡೂಡ್, ಯಾಕೆ ಹಂಗೆ ಓಡೋಗ್ತಾ ಇದೆಯಾ? ಸೊ ಗೈಸ್ ನೋಡಿದ್ರಲ್ಲ ಯಾವ ಥರ ಇತ್ತು ದೇವ್ರಂತ.
ಹಾ
ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ because ಅಲ್ಲಿ ಫೋಟೋಸ್ ವೀಡಿಯೋಸ್ ಏನೂ ತೊಗೊಳಂಗಿಲ್ಲ.
ಅಯ್ಯಪ್ಪ, ಎಲ್ಲ ಮಾಡಿಸ್ಬೇಕಲ್ವಾ?
ಬಟ್ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದರು. ಅದಕ್ಕೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನು ಅಪ್ಲೋಡ್ ಮಾಡಿದ್ದೀನಿ.
ಹೇಳಿರ್ಬೇಕು, ಅದಕ್ಕೆ ಮಾಡ್ಸಿಲ್ಲ.
ಸೊ ಯಾ,
ಹೇಳಿರ್ಬೇಕು, ಅದಕ್ಕೆ ಮಾಡ್ಸಿಲ್ಲ. ವೆಜ್ ತಾನೇ ಇದು?
ಇಲ್ಲಿಡು ಇಲ್ಲಿಡು ಕೊಡಿ.
ಹೇಳು. ಸೊ ಇವಾಗ ರೋಲ್ಸ್ ತಿನ್ನಕ್ ಬಂದಿದೀವಿ.
ಹಾ, ಸೊ ಇವಾಗ ರೋಲ್ಸ್ ತಿನ್ನಕ್ ಬಂದಿದ್ದೀವಿ.
ಮೋಮೋಸ್ದು ಕ್ರೇವಿಂಗ್ ಆಯ್ತು, ಇವಾಗ ರೋಲ್ಸು. ರೋಲ್ಸ್ ಆದ್ಮೇಲೆ ಇದು ಏನದು ಗೋಲ್ಗಪ್ಪ ತಿನ್ಬಿಟ್ಟು ಮುಗಿಸ್ಬಿಡೋದು.
ಅದು ಬೇರೆ ಇದೆಯಾ? ಎಲ್ಲ ಮಾಡ್ತಾವಳಪ್ಪ, ಏನೋ ಮಾಡ್ತಾವಳೆ.
ಎಷ್ಟು ದಿನ ಆಯ್ತು ನಾವು ಹೊರಗಡೆ ಬಂದು. ಸೊ
ಆಗೈತೆ. ಹಾಂ.
ಅಲ್ಲ, ನಿನಗೆ ಹೇಳ್ತಾರದು ನಾನು.
ಹುಷಾರು, ಬಿದೋಬಿಟ್ಟಿಯಾ.
ಹೆಂಗಿದೆ?
ಚೆನ್ನಾಗಿದೆ.
ಸೊ ನಾವು ಹಿಂಗೆ ರೋಡಲ್ಲಿ ಬರ್ತಿರ್ಬೇಕಾದ್ರೆ ತುಂಬ ಜನ ನಿಂತ್ಕೊಂಡಿದ್ರು. ನಾವೇನೋ ಆಕ್ಸಿಡೆಂಟೋ ಏನೋ ಆಗಿದೆ ಅಂತ ಅಂದ್ಕೊಂಡು ನಾವು ಸ್ಟಾಪ್ ಮಾಡಿದ್ವಿ. ನೋಡಿದ್ರೆ ಆ ಕಾರ್ ಬಾನೆಟ್ ಇದೆ ಅಲ್ವಾ, ಅದರೊಳಗೆ ಹಾವು ಸೇರ್ಕೊಂಡ್ಬಿಟ್ಟಿದೆ. ಅದು ದೊಡ್ಡ ನಾಗರಹಾವು ಅಂತೆ. ಓ ಮೈ ಗಾಡ್, ಅದನ್ನ ಹಿಡಿಯೋಕ್ಕೆ ಒಬ್ಬರು ಬಂದಿದ್ದರು, ಬಟ್ ಅದು ಸಿಗ್ತಾನೆ ಇರಲಿಲ್ಲ. ತುಂಬ ಆಟ ಆಡಿಸ್ತಾ ಇತ್ತು ಅಂತ ಅನ್ಸುತ್ತೆ. ಬಟ್ ಅವ್ರಿಗೆ ಹೆಂಗೆ ಗೊತ್ತಾಯಿತು ಅದರೊಳಗೆ ಹಾವಿದೆ ಅಂತ ಅಂದ್ಬಿಟ್ಟು ನನಗೆ ಆಶ್ಚರ್ಯ ಆಗ್ತಿರೋದು. ಹೆಂಗೋ ನಿಲ್ಲಿಸಿ ಎಲ್ಲರಿಗೂ ಹೇಳಿ ಕರೆದು ಅವರು ಇದು ಮಾಡಿದಾರಲ್ಲ ಅನ್ನೋದೇ ಒಂದು ದೊಡ್ಡ ಆಶ್ಚರ್ಯ ಹೇಳ್ಬೇಕಂತಂದರೆ. ಸೊ ಫೈನಲಿ ಅದು ಹಾವು ಸಿಕ್ತೋ ಏನೋ ಗೊತ್ತಿಲ್ಲ, ನಾವು ಬಂದ್ಬಿಟ್ವಿ ಹೊರಟು. ನೋಡಿ ಗೈಸ್, ಬಾಗ್ಲಾಕು ಅಂತಂದರೆ ನಾನು ಟ್ರೈಪಾಡ್ ಇಟ್ಕೊಂಡು ಬಾಗ್ಲಾಕ್ತಾ ಇದೆಯಲ್ಲ, ಏನು ಅನ್ಸಲ್ವಾ ನಿಮಗೆ? ಹಾಂ, ಕುಡಿಲಿ.
ಏನೋ.
ಸ್ಟೂಪಿಡ್ ಬಾಯ್ ನೋಡಿ. ಸೊ ಗೈಸ್, ತುಂಬ ಹೊತ್ತಾಯಿತು ಮನೆಗೆ ಬಂದು. ಇವಾಗ ವ್ಲಾಗ್ನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಮನೆಗೆ
ಏನೇನು ತಿಂದೆ?
ಅವ್ರು ನೋಡಿದ್ದಾರೆ ಏನೇನು ತಿಂದೆ ಅಂತ.
ಹೇಳು ಒಂದ್ಸಲ.
ನೀನೇನು ಹೇಳೋ ಅವಶ್ಯಕತೆ ಇಲ್ಲ.
ಪರವಾಗಿಲ್ಲ, ಹೇಳಿ ಇನ್ನೊಂದ್ಸಲ ಏನೇನು ತಿಂದೆ ಅಂದ್ಬಿಟ್ಟು.
Momos, paneer roll,
momos, paneer roll
and golgappa.
Golgappa special masala.
Don't, please don't. ಸುಮ್ಮನೆ ಓದೇ ತಿಂತ್ಯಾ?
ಕೆರ್ಕೊಂಡು ಪಾಪ. ಮಸಾಲೆ ಸ್ಪೈಸಿ ಸಖತ್ತಾಗಿತ್ತಲ್ಲ?
ಹೋಗ.
ಸೂಪರ್ ಆಗಿತ್ತು ಅನ್ಸುತ್ತೆ. ಎಲ್ಲೆಲ್ಲಿ ಕೆರ್ಕೊಂಡು
ಡೋಂಟ್.
ನಾನು ಅದಕ್ಕೆ
ಸೊ ಗೈಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇದೇ ಥರ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂತಂದರೆ ನಾನು ಕೂಡ ಅದನ್ನೇ ಮಾಡ್ತೀನಿ. ಸೊ ಈ ನಡುವೆ ನಾನು ಅಂದ್ಕೊಂಡಿದ್ದೇನಂತಂದರೆ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಸ್ವಲ್ಪ ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದೀವಿ, ವಿಡಿಯೋಸ್ ಯಾವ ಥರ ಮಾಡೋದು ಏನು ಎತ್ತ ಅಂತ. ಸೊ ನೋಡೋಣ ಯಾವ ಥರ ಬರುತ್ತೆ ಅಂತ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.